ಎನ್ನ ಓಟು ಈ ಸತಿ ಲೋಕಸಭೆಟ್ ಕೋಟ ಶ್ರೀನಿವಾಸ ಪೂಜಾರಿಗೆ. ದಾಯೆಗ್ ಪಂಡ ಆರು ದತ್ತಿ ಇಲಾಖೆಡ್ ಬಾರಿ ಬೇಲೆ ಮಲ್ದೇರು, ಅವು ಎಂಕ್ಲೆ ಪೂರ ಗೊತ್ತುಂಡು. ಅಂಚೆನೆ ಆರು ಪಂಚಾಯತ್ ಹಿಡ್ದು ಬತ್ತದು ಇಡೆ ಮುಟ್ಟ ಬೈದೇರು ಪಂಡ ನನ್ನ ಆರು ಆತ್ ಎಡ್ಡೆ ಸಜ್ಜನ ವ್ಯಕ್ತಿ ಆದಿಪ್ಪಳು. ಅಂಚಾದ ಎಂಕುಲು ಆರೇನು ಆಯ್ಕೆ ಮಲ್ತ ಆರು ನನ ಮಿತ್ತುಗ್ಲ ಆತ್ ಮಸ್ತ್ ಬೇಲೆ ಮಲ್ಪೊಡು ಬಂದು ಎಂಕಲ್ ನಂಜಿ ಆಸೆ ಉಂಡು. ಅದು ಮಲ್ಪೇರು ಪನ್ಪುನ ಭರವಸೆಲೆ ಉಂಡು ಎಂಕ್ಲೆಗ್. ಅಂಚಾದ ಉಪ್ಪುನಾಗ ಆರ್ನ ಮಿತ್ತು ಬಾರಿ ಭರವಸೆ ಉಂಡು. ಅಂಚೆನೆ ಮೋದಿಲ ಅಂಚೆನೆ ತಿರ್ತಿರ್ದು ಮಿತ್ತು ಮುಟ್ಟಲ ಆರ್ನ ಒಂದು ಪೂರ ಎಡ್ಡೆ ಒಂದು ಉಂಡು ಎಂಕ್ಲೆಗ್. ಬೊಕ್ಕ ಎಂಕ್ಲೆಗ್ ಕೃಷಿಟ್ಲ ಅಂಚೆನೆ ಎಡ್ಡೆ ಬರ್ಪುಂಡು ದುಡ್ಡು. ಆಂಡ ಎಂಕ್ಲು ದುಡ್ಡು ದಾಸೆಗಾರೆ ಓಟು ಪಾಡ್ನತ್ತು ಆರ್ನ ಕೆಲಸ ತೂದು ಎಂಕುಲು ಓಟು ಪಾಡ್ನು. ಅಂಚ ಎಂಕ್ಲೆಗ್ ಆರ್ನ ಮಿತ್ತಲ ಮಸ್ತ್ ಅಭಿಮಾನ ಉಂಡು. ಎಂಕ್ಲೆ ಆರೆ ಗೆಂದಾವಡು ಪನ್ಪುನ ಮಸ್ತ್ ಆಸೆಲ ಉಂಡು. ನಾಲ್ಕು ಮಿತ್ತು ಸೀಟ್ ಬರೋಡು ಪನ್ಪುನ ಮಸ್ತ್ ಆಯ್ಕೆ ಎಂಕಲ ಮಲ್ತೊಂದುಲ್ಲ. ಹೆಚ್ಚಿನಕ್ಲೆಗ್ ಎಂಕುಲು ಪನೊಂದುಲ್ಲ. ನಲ್ಲ ಬರೋಡು ಪನ್ಪುನ ಅಂದ್ ನಲ್ಲ ಅಭಿಲಾಷೆ ಉಂಡು ಎಂಕ್ಲೆಗ್. ಬರ್ಪೇರು ಪುನ ಗ್ಯಾರಂಟಿಲ ಉಂಡು ಎಂಕ್ಲೆಗ್.
ನನ್ನ ಹೆಸರು ಮನೀಶ್. ನನ್ನದು ಈ ವರ್ಷ ಫಸ್ಟ್ ಓಟು. ನಾನು ಫಸ್ಟ್ ಓಟನ್ನು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ನಾನು ಹಾಕ್ಬೇಕಂತ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಗ್ರಾಮ ಪಂಚಾಯತಿಯಿಂದ ಲೋಕಸಭೆ ತನಕ ಅವರು ಬಂದ ಕ್ಯಾಂಡಿಡೇಟ್. ಅವರು ಮುಜರಾಯಿ ಇಲಾಖೆಯಲ್ಲಿ ಇರುವಾಗ ದೇವಸ್ಥಾನಗಳಿಗೆಲ್ಲ ತುಂಬ ದೇಣಿಗೆ ಕೊಟ್ಟಿದ್ದಾರೆ. ಮತ್ತೆ ಈ ಸರ್ತಿ ಸಹ ಒಳ್ಳೆ ಅಭಿವೃದ್ಧಿ ಮಾಡ್ಬೋದಂತ ನನ್ನ ಓಟು ನಾನು ಕೋಟ ಶ್ರೀನಿವಾಸ ಪೂಜಾರಿಗೆ ಹಾಕ್ತೇನೆ.
ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಖಂಡಿತವಾಗಿ ಒಂದು ಬಡವರ ಪಕ್ಷ ಅದು. ಬಡವರಿಗೆ ಬಡವರಿಗೆ ಅಂದರೆ ತುಂಬ ಮಧ್ಯಮ ವರ್ಗದವರಿಗೆ ಬೇಕಾಗಿರುವ ಪಕ್ಷ. ಹಾಗಾಗಿ ನಾವು ಜಯಪ್ರಕಾಶ್ ಹೆಗ್ಡೆ ಅವರನ್ನೇ ಆಯ್ಕೆ ಮಾಡೋದು.
ಮೋದಿನ ಬಗ್ಗೆ ಪಾತೆರ್ನ ಪಂಡ ಎಂಕ್ಲೆಗ್ ಆರ್ ಮಸ್ತ್ ಮತ ಎಡ್ಡೆ ಬೇಲೆ ಮಲ್ದೆರ್. ರೋಡ್ದ ಪಾಪದಕಲ್ನ ಬಡವೆರ್ನ ಬೊಕ ಅನುದಾನ ಕರ್ಪುನ ಅವು ಮಾತ ಬಾರಿ ಲಾಯ್ಕ್ ಮಲ್ದೆರ್. ಅಂಚಾದ್ ಎಂಕ್ಲೆ ಮೋದಿ ಎಡ್ಡೆ ಬೇಲೆ ಮಲ್ದೆರ್. ಅಂಚ ಎಂಕ್ಲೆ ಮಾತ ರಿಕ್ಷಾ ಸ್ಟ್ಯಾಂಡ್ ದಕಲೆಲ ಮಾತ ಎಡ್ಡೆ ಅಂಗಲೆಗ್ ಅನುದಾನ ಮಾತ ಮಲ್ದೆರ್. ಅಂಚ ಪೂರ ಎಂಕುಲು ಎಡ್ಡೆ ಬೇಲೆ ಮಲ್ದೆರ್.
ನನ್ನ ಹೆಸರು ನವೀನ್.
ಆ, ನನ್ನ ಹೆಸರು ರೋಷನ್ ಕ್ಯಾರೋಲ್ ಲೋಬು. ಈ ಸತಿ ಓಟು ನಾನು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಹಾಕ್ತೇನೆ. ಯಾಕೆಂದ್ರೆ ಅವರದು ಭ್ರಷ್ಟಾಚಾರ ಇಲ್ಲದ ಗೌರ್ಮೆಂಟ್ ಅಂತ ಹೇಳ್ಬೋದು. ಈ ಸತಿ ಕೂಡ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನನ್ನ ಅನಿಸಿಕೆ.
ಹೆಸರು ಅಭಿಶ್ರೀ ಜೈನ್. ನಾನು ಮಂಜುನಾಥ ಪೈ ಸ್ಮಾರಕ ಪ್ರಥಮ ದರ್ಜೆ ಕಾಲೇಜು, ಇಲ್ಲಿ ಪ್ರಥಮ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿಯಾಗಿದ್ದೇನೆ. ನಾನು ಲೋಕಸಭಾ ಚುನಾವಣೆಯಲ್ಲಿ ಮೊದಲನೇ ಬಾರಿ ಆ, ಮತದಾನವನ್ನು ಮಾಡಲು ಇಚ್ಛಿಸುತ್ತಿದ್ದೇನೆ. ಪ್ರಜಾಪ್ರಭುತ್ವದ ರಾಷ್ಟ್ರದ ಪ್ರಜೆಯಾಗಿ ಮತದಾನ ಮಾಡುವುದು ಕೇವಲ ನಮ್ಮ ಹಕ್ಕಲ್ಲ, ಅದೊಂದು ಜವಾಬ್ದಾರಿ ಎಂದು ನಾನು ಭಾವಿಸಿ ಒಬ್ಬ ಸಮರ್ಥ ಅಭ್ಯರ್ಥಿಗೆ ಮತದಾನ ಮತದಾನ ನೀಡಲು ಇಷ್ಟಪಡುತ್ತಿದ್ದೇನೆ.
ನಮಸ್ತೆ, ನಾನು ಹರೀಶ್, ಉಡುಪಿ-ಚಿಕ್ಕಮಗಳೂರು ಕ್ಷೇತ್ರದ ಮತದಾರೆ. ನಮ್ಮ ಇನಿ ಮೋದಿನ ಬೇಗ ವಿನ್ ಮಲ್ಪೊಡಿನ ಪಂಡ ನನ್ನ ದುಂಬುದ ಜನ್ರೇಷನ್ಗೆ ಮಸ್ತ್ ಬೋಡಾಪುನ ಅಂಚಿತ್ತಿನ ನಮ್ಮನ ಆದ್ ಪೋಂಡು ಜನ್ರೇಷನ್ಗೆ ವಿದ್ಯಾಭ್ಯಾಸ ಅವಡು, ಎಜುಕೇಷನ್ ಬೊಕ್ಕ ಇರ್ನ ಹಾಸ್ಪಿಟಲ್ದ ಮಾತಾ ಕ್ಷೇತ್ರಡ್ಲ ದುಂಬು ನಮ್ಮನ ಅಭಿವೃದ್ಧಿ ಯಾವೊಂದುಂಡು. ಬೊಕ್ಕ ಶ್ರೀನಿವಾಸ ಪೂಜಾರೆಲ್ಲ ಬಾರಿ ಒಂಜಿ ಎಡ್ಡೆ ಸರಳ ಸಜ್ಜನಿಕೆ ವ್ಯಕ್ತಿ. ಯಾನೊರ ಯಾನ್ ಟ್ಯಾಕ್ಸಿ ಡ್ರೈವರ್, ಯಾನಾರ ಉಡುಪಿ ಪೋದಿತ್ತೆ ಆದರ್ಶ ಹಾಸ್ಪಿಟಲ್. ಅದಾಗ ಒಂಜಿ ಸಾಮಾನ್ಯ ವ್ಯಕ್ತಿ ಲಕ ಬತ್ತೀರಿ, ಯಾನ್ಲ ಪಾತಿರಿ, ಯಾನ್ ಪಂಡ KARLA ಕ್ಷೇತ್ರದ ಪಂಡೆ. ಬೊಕ್ಕ ಪಂಡ ಬಲೆ ಫುಲ್ ಚಾಬರ್ಕ ಒಟ್ಟು ಪಂಡಿರು. ಪಂಡ ಆತೊಂಜಿ ಮಲ್ಲ ಒಂಜಿ ಮಿನಿಸ್ಟರ್ ಐತ್ನಾರು ನಮ್ಮನೊಟ್ಟು ಒಂಜಿ ಎಂಚಾರು ವ್ಯವಹಾರ ಮಲ್ಪೇರು ಪಂಡ ಒಂಜಿ ಕಿನ್ಯ ಉದಾಹರಣೆ. ಅಂಚ ನಮ್ಮ ಮಾತೆರ್ಲ ಒಂಜಿ ಈ ಸರಿ ಈ ಸರಿ ಶ್ರೀನಿವಾಸ ಪೂಜಾರ್ಲ ಒಂಜಿ ವಿನ್ ಮಲ್ಪೊಡು. ಮೋದಿ ನಮ್ಮನ್ನ ನಮ್ಮನ್ನ ಆಲ್ ಓವರ್ ವರ್ಲ್ಡ್ ಇಡ್ಲ ಮೋದಿ ಮಸ್ತ್ ಪುದರ್ ಕಂದ್ರಿ ನಮ್ಮ ಇಂಡಿಯನ್. ಅಂಚ ಯಾನೊಂಜೆ ಪನ್ಪಿನಿ ಮಾತ ಜನ ಜನಕ್ಲಿಡಲ್ಲ, ಈ ಸರಿ ನಾನೊಂಜಿ ಐದು ವರ್ಷ ಮೋದಿ ನಮ್ಮ ಚಾನ್ಸ್ ಕೊರ್ಕ, ಹತ್ತು ವರ್ಷ ಅಂದ್ರೆ ನನ್ನ ದುಂಬುದ ಭಾರತದ ಫ್ಯೂಚರ್ ಹೆಡ್ ಆಪುಂಡು ಪನೊಂದುಲ್ಲೆ.
ನಮ್ಮ ಒಂದು ಆಯ್ಕೆ ಜಯಪ್ರಕಾಶ್ ಹೆಗಡೆ ಅವರು. ಯಾಕೆಂದರೆ ಬರೀ ಇಪ್ಪತ್ತು ತಿಂಗಳಲ್ಲಿ ಅವರು ಎಂ ಪಿ ಆಗಿದ್ದರು. ಆ ಹೊತ್ತಲ್ಲಿ ಕರಾವಳಿ ಈ ಭಾಗದಲ್ಲಿ ತುಂಬ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ವಿಶೇಷವಾಗಿ ರೈಲ್ವೆ ಒಂದು ವಿಭಾಗದಲ್ಲಿ ಹಾಗೂ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಕಂಪ್ಯೂಟರ್ ಒಂದು ಅಭಿವೃದ್ಧಿಪಡಿಸುವಲ್ಲಿ ಎಲ್ಲ ವಿಭಾಗದಲ್ಲಿ ಅವು ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ. ಹಾಗೂ ಕಳಂಕರಹಿತ ರಾಜಕೀಯದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಕೆಲಸವನ್ನು ಮಾಡಿದಂತಹ ಧೀಮಂತ ರಾಜ ರಾಜಕಾರಣಿ.
ನನ್ನ ಹೆಸರು ವಿಲಾಸಿನಿ. ನಾನು ಫಸ್ಟ್ ಬಿ ಎ ಓದ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಮತದಾನ. ಫಸ್ಟ್ ವೋಟಿಂಗ್ ಎಕ್ಸೈಟ್ಮೆಂಟ್ ತುಂಬ ಇದೆ. ಆ, ಇದುವರೆಗೆ ವೋಟಿಂಗ್ ಅಂದರೆ ಏನು ಅಂತ ಪುಸ್ತಕದಲ್ಲಿ ಓದಿ ತಿಳ್ಕೊಂಡಿದ್ವಿ ಬಿಟ್ಟರೆ ಆ್ಯಕ್ಚುಯಲ್ ಫ್ಯಾಕ್ಟ್ ಅಥವಾ ಪ್ರಾಕ್ಟಿಕಲ್ ಆಗಿ ಎಲ್ಲೂ ನೋಡಿದ್ದಾಗಲಿ ಇಲ್ಲ. ವೋಟಿಂಗ್ ಅನ್ನುವಂಥದ್ದು ಆ, ನಮ್ಮ ದೇಶದ ಉದ್ಧಾರಕ್ಕೆ, ಪ್ರಜಾಪ್ರಭುತ್ವ ಸರ್ಕಾರಕ್ಕೆ ತುಂಬ ಒಂದು ರೀತಿಯ ಆ, ಮೊದಲ ಹೆಜ್ಜೆ, ಆ, ಗೆಲುವಿನ ಹೆಜ್ಜೆ ಅಂತ ಹೇಳ್ಬೋದು. ನಮ್ಮ ದೇಶದ ಉದ್ಧಾರ ಆಗುವಂಥದ್ದು ಪ್ರಜಾಪ್ರಭುತ್ವ ಸರ್ಕಾರದಿಂದ. ಆ, ಇದು ನನ್ನ ಫಸ್ಟ್ ವೋಟಿಂಗ್. ಯಾರಿಗೆ ವೋಟ್ ಹಾಕ್ತೀವಿ ಅನ್ನೋದಕ್ಕಿಂತ ಯಾಕೆ ವೋಟ್ ಹಾಕ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಒಳ್ಳೆ ಜನನಾಯಕನನ್ನ ಆಯ್ಕೆ ಮಾಡುವಂಥದ್ದು ನಮ್ಮ ಕೈಯಲ್ಲಿದೆ. ಸೊ ಎಲ್ಲರೂ ಯೋಚನೆ ಮಾಡಿ ವೋಟ್ ಹಾಕಬೇಕು. ತಮ್ಮ ಅಭಿಪ್ರಾಯವನ್ನ ಇನ್ನೊಬ್ಬರಿಗೆ ವ್ಯಕ್ತಪಡಿಸುವುದರಲ್ಲಿ ತಪ್ಪಿಲ್ಲ, ಆದರೆ ಒಬ್ಬರನ್ನ ಕೀಳರಿಮೆಯಿಂದ ಕಾಣುವಂಥದ್ದು ತುಂಬ ದೊಡ್ಡ ತಪ್ಪು. ಅದು ನಮ್ಮ ವ್ಯಕ್ತಿತ್ವವನ್ನ ನಾವೇ ಹಾಳು ಮಾಡಿಕೊಂಡಂತಹ ಸಂಕೇತ.
ನಮ್ಮ ಅಭಿಪ್ರಾಯ ಪ್ರಕಾರ ಏಬಲ್ ಕ್ಯಾಂಡಿಡೇಟ್. ಆದರೆ ಕೋಟಾವು ದೂರುವುದಿಲ್ಲ ನಾನು. ಕೋಟಾವು ಸಣ್ಣ ಪೂಜಾರಿ ಒಳ್ಳೆಯದಲ್ಲ ಅಂತ ಹೇಳುದು. ಈಗ ಸದ್ಯಕ್ಕೆ ಅವರಿಗೆ ಒಂದು ವಿಧಾನ ಪರಿಷತ್ತಲ್ಲಿ ಆ ಸ್ಥಾನ ಉಂಟು. ಆದರೂ ಪುನಃ ಇವರೊಂದು ಇದಕ್ಕೆ ಬರಬೇಕಂತ ಅಗತ್ಯ ಇರಲಿಲ್ಲ. ಆದರೂ ನಮ್ಮ ಅಭಿಪ್ರಾಯ ಪ್ರಕಾರ ಜಯಪ್ರಕಾಶ್ ಹೆಗಡೆ ಏಬಲ್.
ನಮಸ್ಕಾರ, ನಾನು ಅಶೋಕ್ ಶೆಟ್ಟಿ, ಶ್ರೀ ದುರ್ಗಾ ಆಯಿಲ್ ಮಿಲ್ಸ್, ಸಾಣೂರು, KARKALA ಇದರ ಮಾಲೀಕ. ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ನಾನಂತಲ್ಲ, ಎಲ್ಲರೂ ಮೋದಿಯವರನ್ನೇ ಆಯ್ಕೆ ಮಾಡ್ತಾರಂತ ನನ್ನ ಭಾವನೆ. ಮತ್ತು ಮೋದಿಯವರ ಬಗ್ಗೆ ಹೇಳಬೇಕಂದ್ರೆ, ಸಮಯ ಸಾಕಾಗಲಿಕ್ಕಿಲ್ಲ ಅಥವಾ ವಿಷಯ ಅಷ್ಟು ಉಂಟು. ಅದು ನಾನು ಮೇಯ್ನಾಗಿ ಏನು ಹೇಳೋದಂದರೆ, ನನಗೆ ತುಂಬ ಇಷ್ಟ ಆದಂದರೆ ಒಂದು ಡಿಜಿಟಲ್ ಪೇಮೆಂಟ್. ಈಗ ನಾನು ಇಲ್ಲಿ ತನಕ ಅಂದರೆ ನನ್ನ ಕೆಲಸವರೆಗೂ ಸಹ ನಾವು ಡಿಜಿಟಲ್ ಪೇಮೆಂಟೇ ಮಾಡ್ತಾ ಇದ್ದೇವೆ. ಅದು ಎಲ್ಲಿ ತನಕ ಅಂದರೆ ಒಂದು ಪ್ರತಿ ತರಕಾರಿ ಅಂಗಡಿಯಿಂದ ಹಿಡಿದು ಫ್ರೂಟ್ಸು ಯಾವ ಅಂಗಡಿ ಹೋದರೂ ಕೂಡ ಡಿಜಿಟಲ್ ಪೇಮೆಂಟ್. ಈಗ ದುಡ್ಡು ಕೊಂಡು ಹೋಗೋ ಅಗತ್ಯವೇ ಇಲ್ಲ. ಮತ್ತು ಅದರಲ್ಲಿ ಅಷ್ಟು ಫುಲ್ ಪ್ರೂಫ್ ಸೆಕ್ಯೂರಿಟಿ ಅಂದರೆ ಅದರಲ್ಲಿ ಏನು ಮಿಸ್ಯೂಸ್ ಆಗ್ತಾ ಇಲ್ಲ ಒಂದನೇದಾಗಿ. ಮತ್ತು ಇನ್ನೊಂದು ಹೇಳೋದಂದ್ರೆ ಇನ್ಫ್ರಾಸ್ಟ್ರಕ್ಚರ್, ರಸ್ತೆ, ರೈಲು, ವಿಮಾನ ನಿಲ್ದಾಣ. ಇತ್ತೀಚೆಗೆ ಎಲ್ಲಿ ಹೋದರೂ ಕೂಡ ನಮಗೆ ಸಾಧಾರಣ ನಾವು ಮೊನ್ನೆ ಶಿರ್ಡಿ ಹೋಗಿದ್ದೆವು, ಶಿರ್ಡಿಯಲ್ಲಿ ಎಲ್ಲ ಕಡೆಯಲ್ಲೂ ಹೊಸ ಹೊಸ ಏರ್ಪೋರ್ಟ್ ಆಗ್ತಾ ಉಂಟು ಒಂದು ವಿಷಯ. ಮತ್ತು ರಸ್ತೆ, ನಮ್ಮ ರಸ್ತೆ ಮನೆ ಎದುರುಗಡೆ ಹೈವೇ ಆಗ್ತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ ಈ ಇದು ತುಂಬ ಡೆವಲಪ್, ಮೋದಿಯವರು ಬಂದ ಮೇಲೆ ತುಂಬ ಡೆವಲಪ್ಮೆಂಟ್ ಆಯ್ತಂತ ನನ್ನ ಭಾವನೆ ಅಲ್ಲ, ಎಲ್ಲರ ಭಾವನೆ ಅದೇ ಇರ್ತದೆ. ಇನ್ನೊಂದು ಜಿ ಎಸ್ ಟಿ. ಈಗ ನಾನು ಮುಂಚೆ ಕೂಡ ನಾನು ಟ್ಯಾಕ್ಸ್ ಕಟ್ತೀನಿ, ಈಗ ನಾನು ಸಾಧಾರಣ ಮುಂಚೆಗಿಂತ ಡಬಲ್ ಟ್ಯಾಕ್ಸ್ ಕಟ್ತೇನೆ ಈಗ. ಅಂದರೆ ಈಗ ಟ್ಯಾಕ್ಸ್ ತಪ್ಪಿಸ್ಲಿಕ್ಕೆ ಅವಕಾಶವೇ ಇಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದರೆ ಸರ್ಕಾರಕ್ಕೆ ತುಂಬ ದುಡ್ಡು ಬರ್ತದೆ. ಆ ದುಡ್ಡನ್ನು ನೀವು ಡೆವಲಪ್ಮೆಂಟ್ ಕಾರ್ಯಕ್ಕೆ ಉಪಯೋಗಿಸ್ಬೋದು. ಜಿ ಎಸ್ ಟಿ ಒಂದು ಜಿ ಎಸ್ ಟಿ ಮಾಡೋದ್ರಿಂದ ನಮಗೆ ಅದರಿಂದ ಒಳಿತೇ ಆಗಿದೆ, ಸೊ ಏನು ತೊಂದರೆ ಆಗಲಿಲ್ಲ. ಎಲ್ಲ ಎಣಿಸ್ತಾರೆ ವ್ಯಾಪಾರಸ್ಥರು ನಮ್ಗೆ ಜಿ ಎಸ್ ಟಿ ಬಂದಿಂದ ವ್ಯಾಪಾರ ಕಮ್ಮಿ ಆಯ್ತು ಅಂತ. ನಾನು ಹೇಳ್ತೀನಿ ಇಲ್ಲ, ಜಿ ಎಸ್ ಟಿ ಬಂದ ಮೇಲೆ ವ್ಯಾಪಾರ ಜಾಸ್ತಿ ಆಯಿತು. ಮತ್ತು ಈಗ ಫುಲ್ ಸೆಕ್ಯೂರ್ ವ್ಯಾಪಾರ, ನಾವೆಲ್ಲ ಬಿಲ್ಲಲ್ಲೇ ಕೊಡ್ತೇವೆ, ಅಕೌಂಟಿಗೆ ದುಡ್ಡು ಬರ್ತದೆ, ಎಲ್ಲ ಹಣಗಳು ಬಿಳಿ ಹಣ ಅಂತಲೇ ಹೇಳ್ಬೋದು. ಯಾವುದೋ ಕಪ್ಪು ದುಡ್ಡಿನ ವ್ಯವಹಾರ ಈಗ ತುಂಬ ಕಡಿಮೆ, ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟಿಗೆ ಏನು ವ್ಯವಹಾರ ಇದ್ದರೂ ಪಾರದರ್ಶಕವಾಗಿ ಆಗ್ತಾ ಉಂಟು. ಇವಿಷ್ಟು. ಇನ್ನು ಹೇಳಬೇಕಂದ್ರೆ ಲಾ ಆ್ಯಂಡ್ ಆರ್ಡರ್ ಗೊತ್ತಿದೆ ಈಗ. ಮತ್ತು ಇನ್ನೊಂದು ಸೈನ್ ಸೈನ್ಯದ ಬಗ್ಗೆ ನನ್ನ ತುಂಬ ಸ್ನೇಹಿತರು ಮಿಲಿಟರಿಯಲ್ಲಿದ್ದಾರೆ. ಅವರು ಹೇಳ್ತಾರೆ ನಮಗೆ ಈಗ ಮುಂಚೆಗಿಂತಲೂ ಈಗ ತುಂಬ ನಮಗೆ ಖುಷಿ ಆಗ್ತದೆ. ಅಂದರೆ ಅವರಿಗೆ ಏನು ವೆಪನ್ ಬೇಕು ಅಥವಾ ಅವರಿಗೆ ಅಲ್ಲಿ ಏನು ಸಮಸ್ಯೆ ಉಂಟು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಬಾರ್ಡರ್ಗಳಲ್ಲಿ ಈಗ ಟನೆಲ್ ರಸ್ತೆ ಆಗ್ತಾ ಉಂಟು, ರಸ್ತೆ ಆಗ್ತಾ ಉಂಟು. ಸೊ ಪೇಪರಲ್ಲಿ ಓದ್ತೇವೆ ನಾವು, ಮಿಲಿಟರಿ ಬಗ್ಗೆ ಓದೋ ತುಂಬ ಖುಷಿ ಆಗ್ತದೆ. ಮೋದಿಯವರು ಬಂದ ಮೇಲೆ ನಮ್ಮ ದೇಶ ತುಂಬ ಬಲಿಷ್ಠವಾಗಿದೆ. ಹಾಗೆ ಈ ಸಲ ಕೂಡ ಮೋದಿಯವರು ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಆಗ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಇದೇ ನಾನು ಕಾಣುತ್ತೆ ಎಲ್ಲ ನನ್ನ ಸರ್ಕಲಲ್ಲಿ ಹೆಚ್ಚಿನವರು ನೈಂಟಿ ಪರ್ಸೆಂಟ್ ಈ ಭಾವನೆಯಲ್ಲಿ ಇದ್ದಾರೆ. ಅಂದರೆ ಮೋದಿ ಬಿಟ್ಟರೆ ನಮಗೆ ಬೇರೆ ಯಾವುದೇ ಆಪ್ಷನ್ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಮೋದಿಯವರೇ ಎಲ್ಲವೂ ಅಂತ ಹೇಳಲಿಕ್ಕೆ ಅಂತ ಹೇಳುದಿಲ್ಲ ನಾನು. ಆದರೆ ಮೋದಿಯವರು ಬಿಟ್ಟರೆ ಈಗ ನಮಗೆ ಬೇರೆ ಯಾವುದು ಸೆಕೆಂಡ್ ಚಾಯ್ಸ್ ಇಲ್ಲ, it's the only choice. So ಈ ಸಲ ಕೂಡ ಮೋದಿಯವರೇ ಬರ್ತಾರೆ ಅಂತ ನಮ್ಮದು ಗನ್ ಖಂಡಿತವಾದೊಂದು ಭಾವನೆ ಇದೆ. ಕೋಟ ಶ್ರೀನಿವಾಸ ಪೂಜಾರಿ ಅವರ ಬಗ್ಗೆ ತುಂಬ ಅವ್ರನ್ನ ಮೀಟ್ ಆಗಿದ್ದೆ ನಾನು. ಮಣಿಪಾಲ ಸಣ್ಣ ಕೈಗಾರಿಕಾ ಸಂಘದ ಸದಸ್ಯ. ಸೊ ಅಲ್ಲಿ ಕೂಡ ಅವರನ್ನು ತುಂಬ ಸಲ ನಾವು ಮೀಟ್ ಆಗಿದ್ದೇವೆ. ಒಳ್ಳೆಯ ನಾಲೆಜ್ ಇದ್ದ ವ್ಯಕ್ತಿಯವರು. ಅಂದರೆ ಯಾವ ವಿಷಯದ ಬಗ್ಗೆ ಕೇಳಿದ್ರು ಅವರ ಹತ್ರ ಅದರ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಇದೆ. ಸೊ ಅವರು ಕೂಡ ಈ ಸಲ ಒಳ್ಳೆಯ ಬಹುಮತದಿಂದ ಆಯ್ಕೆ ಆಗ್ತಾರೆ ಅಂತ ನನ್ನ ಭಾವನೆ. ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಂತ್ರಿ ಆಗಿದ್ದವರು, ಸೊ ಅವರು ತುಂಬ ಅನುಭವಸ್ಥರು. ಸೊ ನಮಗೆ ಅವರ ಬಗ್ಗೆ ಇನ್ನೂ ಒಳ್ಳೆಯ ಭಾವನೆ ಇದೆ. ನಮ್ಮ ಕೆಲವು ಹೈವೇ ಬಗ್ಗೆ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆ ಇದೆ, ಸೊ ಅದನ್ನು ಅವರು ಸಹ ಬಗೆಹರಿಸ್ತಾರೆ ಅಂತ ನಾನು ನಂಬಿದ್ದೇನೆ. ಸೊ ಈ ಸಲ ನಮ್ಮ ಮತ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ, ಅವರ ಮುಖಾಂತರ ಮೋದಿಯವರಿಗೆ.